Arasi Varthe, ಇದು ಸುದ್ದಿ ಸಮಯ.
ಮಕ್ಕಳೇ, ಮಕ್ಕಳೇ, ಎಲ್ಲ ಈ ಕಡೆ ನೋಡ್ರೋ, ಮಕ್ಕಳೇ, ಈ ಕಡೆ ನೋಡಿ.
ಬೇಡ ಬೇಡ, ನ್ಯಾಚುರಲ್ ಆಗಿರಲಿ.
ಒಲೆ ಇದೆ, ಒಲೆನಲ್ಲಿ ಬೇಯಿಸ್ತೇನೆ ನಾನು.
ನ್ಯಾಚುರಲ್ ಆಗಿರಲಿ.
ಸೌದೆ ಒಲೆನಲ್ಲಿ ಬೇಯಿಸ್ತೇನೆ, ಅದೊಂದು ಸ್ವಲ್ಪ ಮಾಡ್ತೀನಿ.
ಯಾರು? ನನಗೆ ಆ ಕೆಪಾಸಿಟಿ ಇದೆಯಾ ನಿಜ?
ಏನ್ ಮಾಡ್ತೀವಿ ನೋಡಿ.
ನನ್ನ ಹೆಸರು ಸಾಗರ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಪರಂಗಿ ಹಣ್ಣು, ಇದು ರವೆ ಉಂಡೆ, ಇದು ಗುಲಾಬ್ ಜಾಮೂನ್, ಇದು ಎಳ್ಳಿಕಾಯಿ, ಇದು ದಂಟಿನ ಸೊಪ್ಪು ಅಂತ, ಇದು ಮಚ ಎಳ್ಳೆ.
ನನ್ನ ಹೆಸರು ರಂಜಿತಾ. ಇದು ಒಬ್ಬಟ್ಟು 15 ರೂಪಾಯಿ. ಇದು ಪಾನಿಪುರಿ, ಪಾನಿ, ಆಮೇಲೆ ಬಟಾಣಿ 10 ರೂಪಾಯಿಗೆ 3. ಇದು ದೋಸೆಗೆ ಪಲ್ಯ. ಇದು ಪುಳಿಯೋಗರೆ 30 ರೂಪಾಯಿ. ಇದು ಪಾನಿಗೆ, ಇದು ಮಜ್ಜಿಗೆ, ಇವು 20 ರೂಪಾಯಿ. ರವೆ ಉಂಡೆ 10 ರೂಪಾಯಿ. ಇದು ಜಾಮೂನ್, ಇದು ಚರ್ಮುರಿ, ಇದು ಬೋಂಡ. Thank you. Government job ಆದಮೇಲೆ ಇದು ಉದ್ಯೋಗಗಳು ಸಿಗಲಿ ಅಂದ್ರೆ ಏನು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾವು 4 ಜನಕ್ಕೆ ಉದ್ಯೋಗ ಕೊಡ್ಬೋದು. ಹಾಗಾಗಿ ಇದು ಕ್ಯಾಂಟೀನ್ ಅನ್ನೋದು ತುಂಬ ಅವಶ್ಯಕತೆ ಇದೆ ಮುಂದೇನು.
ನನ್ನ ಹೆಸರು ಷಣ್ಮುಖ, GHS Murundi ಪ್ರೌಢಶಾಲೆ, ಶ್ರೀ ಜೇನುಕಲ್ ಚಾಟ್ಸ್ ಸೆಂಟರ್ಸ್. ಇಲ್ಲಿ ಹಲವಾರು ರೀತಿಯ ಆಹಾರ ಧಾನ್ಯಗಳನ್ನು ಮಾಡಲಾಗಿದೆ. ಗೋಲ್ಗೊಪ್ಪ 10 ರೂಪಾಯಿಗೆ 4, ಒಂದು ಸುಕ್ಕ. ಜಾಮೂನ್ 10 ರೂಪಾಯಿಗೆ 4. ಆಪರೇಷನ್ ಬೋಂಡ, ಸುಮ್ಮನೆ ಆಪರೇಷನ್ ಬೋಂಡ 10 ರೂಪಾಯಿಗೆ 2. ಚರ್ಮುರಿ ಎಲ್ಲ ರೀತಿಯ ಮಾಡಲಾಗಿದೆ. ಇದು ನಮಗೆ ಏನನ್ನು ಉಪಯೋಗಿಸುತ್ತದೆ ಅಂದರೆ, ನಮ್ಮ ವಿದ್ಯಾಭ್ಯಾಸ ನಂತರ ಆಗದ ಮೇಲೆ ಸ್ವಯಂ ಉದ್ಯೋಗವನ್ನು ಮಾಡಿಕೊಳ್ಳಲು ಇದು ಒಂದು ಉತ್ತಮವಾದ ಮಾರ್ಗದರ್ಶಕವಾಗಿದೆ. ಇದಕ್ಕೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಪ್ರೋತ್ಸಾಹವನ್ನು ತೋರಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನನ್ನ ಹೆಸರು ಕಾವ್ಯ. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಅಂಗಡಿಯ ಹೆಸರು ಶ್ರೀ ದ್ಯಾವಮ್ಮ ದೇವಿ ಹೋಟೆಲ್. ನಾವು ಇಲ್ಲಿ ಸರ್ಕಾರದಲ್ಲಿ ಸ್ವಯಂ ಈ ಅಂಗಡಿಯನ್ನು ಸ್ವಯಂ ಉದ್ಯೋಗಿ ತೆಗೆದುಕೊಂಡಿದ್ದೇವೆ.
ನಾವು ಇಲ್ಲಿ ಕಾಯಿ ಒಬ್ಬಟ್ಟು, ರವೆ ಉಂಡೆ, ಜಾಮೂನು, ಚಿತ್ರಾನ್ನ, ಪುಳಿಯೋಗರೆ, ಪಡ್ಡು, ಪೂರಿ, ಬೋಂಡ, ಬಜ್ಜಿ, ಚಿರ್ಮುರಿ, ಹುರಿದ ಕಡಲೆಕಾಯಿ, ಅಂಗ್ರೋಳ್ಗೆ, ನಿಪ್ಪಟ್ಟು, ಟೀ, ಕಾಫಿಯನ್ನು ಮಾಡುತ್ತಿದ್ದೇವೆ.
ಇದು ಪಾನಿಪುರಿ, ಇದು ಪಾನಿಪುರಿಗೆ ಮಸಾಲ, ಇದು ಗುಲಾಬ್ ಜಾಮೂನ್, ಇದು ಕಾಯಿ ಒಬ್ಬಿಟ್ಟು, ಇದು ಕರ್ಜಿಕಾಯಿ, ಇದು ಬೇಳೆ ಒಬ್ಬಿಟ್ಟು, ರವೆ ಉಂಡೆ, ಜ್ಯೂಸ್, ಮ್ಯಾಗಿ, ಪಾನಿ, ಮಜ್ಜಿಗೆ.
ಮಧ್ಯೆ ಹೋಗ್ತಾ ಇದೆ, ಬರ್ತಾ ಇದೆ.
ಕ್ಯಾಂಟೀನ್ ಡೇನ ಆಚರಣೆ ಎಲ್ಲ ಅಂಗಡಿಗಳಲ್ಲಿ ಹೇಳಿದ್ರೆ ನಾವು ಮುಖ್ಯವಾಗಿ ದೇವರಲ್ಲಿ ನಂಬಿಕೆ ಇಡ್ತೇವೆ. ನಾವೀಗ ಮೊದಲಿಗೆ ನಾವು ದಯಾಕರು ದಾನುಭಕ್ತಿಕ ಅಂತ ಹೇಳಿದ್ವಿ, ಹೌದಲ್ವಾ? ನಮ್ಮನ್ನೆಲ್ಲ ಕಾಪಾಡುವಂತ ಒಂದು ಕಾಣದ ಶಕ್ತಿಗೆ ನಾವು ಹೊಂದುವಂಥದ್ದು, ಆತ ನಮಗೆ ಮಾರ್ಗದರ್ಶನ ನೀಡ್ತಾನೆ ಅನ್ನುವಂಥ ಒಂದು ನಂಬಿಕೆಯನ್ನ ಉಳ್ಳಂತಹ ಒಂದು ಸಂಸ್ಥೆ ಇದು ಮಕ್ಕಳ. ಹಾಗಾಗ್ಬಿಟ್ಟು ಅದರ ಜೊತೆಗೆ ಅನೇಕ ಜೀವನ ಮೌಲ್ಯಗಳನ್ನ ನಾವಿಲ್ಲಿ ಕಲಿಸ್ತಾ ಹೋಗ್ತೀವಿ. ಹಾಗಾಗ್ಬಿಟ್ಟು ಜೀವನ ಮೌಲ್ಯಗಳನ್ನ ನಾವು ಕಲಿತ್ವಿ ಅಂತ ಹೇಳಿದ್ರೆ ಚಾರಿತ್ರ ಅಭಿವೃದ್ಧಿ ತನ್ನಿಂದ ತಾನೇ ಉಂಟಾಗುತ್ತದೆ. ಹಾಗಾಗಿ ಇದೊಂದು ಚಾರಿತ್ರ ಅಭಿವೃದ್ಧಿಗೆ ಬಹಳ
ಒಳ್ಳೆ ಉತ್ತಮವಾದಂಥ ಒಂದು ಘಟಕಗಳನ್ನು ತೆರೆದು ಅದರಲ್ಲೂ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇದು. ಮಕ್ಕಳಲ್ಲಿರುವಂಥ ಕೌಶಲ್ಯವನ್ನ ಹೊರಗಡೆ ತರಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಕೆಲವರು ಒಲೆ ರಹಿತ ಅಡಿಗೆಯನ್ನು ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಒಲೆ ರಹಿತ, ಇದೆಲ್ಲಕ್ಕೂ ಒಲೆ ಬೇಕಾಗಿಲ್ಲ ಸರ್, ಗ್ಯಾಸ್ ಪಡಿಸ್ತೀವಿ. ಯಾಕೆಂದ್ರೆ ವಿದ್ಯಾಭ್ಯಾಸದಲ್ಲಿ 2 ಮಾರ್ಕ್ಸ್ ಕಡಿಮೆ ಆದ್ರೂ ಪರವಾಗಿಲ್ಲ, ಅಕಸ್ಮಾತ್ ಆದ್ರೂ ಕೂಡ ಅವನ ಜೀವನದಲ್ಲಿ ಸೋಲ್ಬಾರ್ದು, ಜೀವನವನ್ನು ಸೋಲ್ಬಾರ್ದು ಅನ್ನೋ ಉದ್ದೇಶಕ್ಕೆ ತನ್ನ ಕೌಶಲ್ಯದಿಂದ ತಾನು ಜೀವನ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಳ್ಳುವಂತ ಒಂದು ಸಾಮರ್ಥ್ಯ ಪಡ್ಕೋಬೇಕು ಮಕ್ಕಳನ್ನು.
ಗ್ರಾಮದ ಹಿರಿಯರೇ, ಸುತ್ತಮುತ್ತಲ ಗ್ರಾಮಸ್ಥರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ಶಾಲೆಯ ವತಿಯಿಂದ ಕ್ಯಾಂಟೀನ್ ಡೇ ಅನ್ನ ಆಚರಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಸಂವಿಧಾನದಲ್ಲಿ ಕೆಲವು ಆಶಯಗಳಿದ್ದಾವೆ. ಏನು? ಸಹಬಾಳ್ವೆ, ಸಹಕಾರ, ಜಾತ್ಯತೀತ ವ್ಯವಸ್ಥೆ. ಸೊ ಇಂಥ ಎಲ್ಲ ವ್ಯವಸ್ಥೆಗಳನ್ನು ತರೋದಕ್ಕೆ ಈ ಕಾರ್ಯಕ್ರಮ ತುಂಬಾ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ತಾ,
ನಾವು ಪ್ರತಿಭೆಗಳು ಎಲ್ಲಿ ಹರಳ್ತವೆ? ಯಾವುದೋ ಅರಮನೆಯಲ್ಲಿ ಹರಳಲ್ಲ ಪ್ರತಿಭೆಗಳು. ಪ್ರತಿಭೆಗಳು ಹರಳದು ಎಲ್ಲಿ? ಎಲ್ಲಿ ಕೊರತೆ ಇರುತ್ತೆ ಅಲ್ಲಿ ಪ್ರತಿಭೆಗಳು ಹರಳ್ತವೆ ಅಂತ ಹೇಳಿ ನಾವು ಪದವಿ ವಿದ್ಯಾರ್ಥಿಗಳಿಗೆ ಯಾವಾಗ್ಲೂ ನೆನಪು ಮಾಡ್ತಾ ಇರ್ತೀವಿ. ಅದರಲ್ಲೂ ಪ್ರತಿಭೆ
ಚರ್ಮುರಿ ಚರ್ಮುರಿ.
ನಾನು ಸುರೇಶ್ ಗುರೂಜಿ ಅಂತ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆಯ ಕಾರ್ಯದರ್ಶಿಯಾಗಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ಕರ್ನಾಟಕ ಸ್ಥಳೀಯ ಸಂಸ್ಥೆ ಅರಸೀಕೆರೆಯ ವತಿಯಿಂದ ಹಾಗೂ ಸರ್ಕಾರಿ ಪ್ರೌಢಶಾಲೆ ಮುರುಂಡಿ ಗ್ರಾಮದ ಈ ಒಂದು ಶಾಲೆಯ ಪ್ರೇರಣಾ ಗೈಡ್ ಕಂಪನಿ ಹಾಗೂ ಸ್ವಾಮಿ ವಿವೇಕಾನಂದ ಸ್ಕೌಟ್ ಟ್ರೂಪ್ನ ವತಿಯಿಂದ ಮಕ್ಕಳು ಎಲ್ಲರೂ ಸೇರ್ಕೊಂಡು ನಮ್ಮ ಸ್ಕೌಟ್ ಗೈಡ್ ವಿದ್ಯಾರ್ಥಿಗಳು ಒಂದು ಕ್ಯಾಂಟೀನ್ ಡೇ ಅಂತ ಕ್ಯಾಂಟೀನ್ ಡೇನ ಅತ್ಯಂತ ಅದ್ಧೂರಿಯಾಗಿ ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ಕ್ಯಾಂಟೀನ್ ಡೇ ಮಾಡುವಂತ ಉದ್ದೇಶ ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನ ಹೊರತರಬೇಕು. ಮಕ್ಕಳಲ್ಲಿರ್ತಕ್ಕಂಥ ವಿಶೇಷವಾದಂತಹ ಕೌಶಲ್ಯಗಳನ್ನು ಹೊರತರೋದ್ರಿಂದ ಅವರಲ್ಲಿ ಒಂದು ವ್ಯಾಪಾರದ ಮನೋಭಾವನೆಯನ್ನು ಬೆಳೆಸ್ತಕ್ಕಂಥದ್ದು, ವ್ಯಾಪಾರನ ಯಾವ ತರ ಮಾಡ್ಬೇಕನ್ನೋದನ್ನ ಕಲಿಸ್ತಕ್ಕಂಥದ್ದು. ಯಾಕೆಂದ್ರೆ ವಿದ್ಯಾಭ್ಯಾಸನೇ ಎಲ್ಲದೂ ಕೂಡ ಕೊಡೋದಿಲ್ಲ, ವಿದ್ಯಾವಂತರೆಲ್ಲರೂ ಕೂಡ ಕೆಲಸ ತಗೊಳಕ್ ಸಾಧ್ಯ ಇಲ್ಲ. ಆದ್ರೆ ಇಂಥ ಕೌಶಲ್ಯಗಳನ್ನ ಕಲ್ತಾಗ ಅವರು ಮುಂದಿನ ಬದುಕಿನಲ್ಲಿ ತಮ್ಮದೇ ಜೀವನವನ್ನು ಕಟ್ಕೊಳ್ಳಕ್ಕೆ ಈ ಒಂದು ಕೌಶಲ್ಯಾಧಾರಿತ ಕಾರ್ಯಕ್ರಮಗಳು ಅತ್ಯಂತ ಸಹಕಾರಿ ಆಗ್ತವಂತ ನಾನು ತುಂಬಾ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಅಂತ ಒಂದು ಕೌಶಲ್ಯ ಭರಿತವಾದಂತ 150ಕ್ಕಿಂತ ಹೆಚ್ಚು ಬ್ಯಾಡ್ಜ್ಗಳು ನಮ್ಮ ಭಾರತ್ ಸ್ಕೌಟ್ ಮತ್ತು ಗೈಡ್ ಸಂಸ್ಥೆನಲ್ಲಿದ್ದಾವೆ. ಫಸ್ಟ್ ಏಡ್ ಇರ್ಬೋದು, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅದೇ ರೀತಿಯಾಗಿ ಬೆಂಕಿ ರಹಿತ ಅಡುಗೆ ಮಾಡ್ತಕ್ಕಂಥದ್ದು ಇರ್ಬೋದು, ಚಾರಣ ಇರ್ಬೋದು, ಗಾರ್ಡನಿಂಗ್ ಮಾಡತಕ್ಕಂಥದ್ದು ಇರ್ಬೋದು, ಸ್ವಚ್ಛತೆ ಇರ್ಬೋದು, ಪ್ರಥಮ ಚಿಕಿತ್ಸೆ, ಈ ತರ ಹತ್ತು ಹಲವಾರು ನಾವು ಕೌಶಲ್ಯಾಧಾರಿತ ಬ್ಯಾಡ್ಜ್ಗಳನ್ನ ಮಕ್ಕಳಿಗೆ ಕಲಿಸ್ಕೊಡಂತ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಪೂರಕವಾಗಿ ಇವತ್ತು ಅರಸೀಕೆರೆ ತಾಲೂಕಲ್ಲಿ ಮುರುಂಡಿ ಸರ್ಕಾರಿ ಪ್ರೌಢಶಾಲೆನಲ್ಲಿ ಈ ಸ್ಕೌಟ್ ಗೈಡ್ ಮಕ್ಕಳು ಇವತ್ತು ವಿಶೇಷವಾಗಿ ಚಿಕ್ಕ ಮಕ್ಕಳಾದ್ರೂ ಕೂಡ ಹೋಳಿಗೆ ಮಾಡುವಂಥದ್ರಿಂದ ಹಿಡಿದು ಸ್ಥಳೀಯವಾಗಿರ್ತಕ್ಕಂಥ ಎಳನೀರು, ಅರಸೀಕೆರೆ ಎಳನೀರು ತುಂಬಾ ಫೇಮಸ್ಸು ಅಂತ ಎಳನೀರು ಮಾರುವಂಥದ್ದು. ಇವತ್ತು ನಾವು ಹಾಸನದಲ್ಲಿ 60-70 ರೂಪಾಯಿ ಎಳ್ನೀರು ಬಂದಿದೆ. ನಮ್ಮ ಮಕ್ಕಳು ಇವತ್ತು ಬಹಳ ರಿಯಾಯಿತಿ ದರದಲ್ಲಿ ಕೇವಲ 20 ರೂಪಾಯಿ ಒಂದು ಎಳ್ನೀರು ತಂಪು ಮಾಡಿದ್ರು. ಬಹಳ ಹೆಮ್ಮೆ ಅನ್ಸುತ್ತೆ ನಮ್ಗೆ ಈ ಮಕ್ಕಳ ಒಂದು ನೋಡಿ, ಆ ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನ. ಆಮೇಲೆ ಈ ಎಲ್ಲದಕ್ಕಿಂತ ಮುಖ್ಯವಾಗಿ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಪ್ರೇರಣೆ ಬೇಕಾಗಿದೆ. ಆ ಪ್ರೇರಣೆ ಕೊಡೋದಕ್ಕೆ ಮುಖ್ಯವಾಗಿ ಶಾಲಾ ಮುಖ್ಯಸ್ಥರು ಬಹಳ ಮುಖ್ಯ. ನಮ್ಮ ಲೋಹಿತ್ ಅವರು, ಈ ಶಾಲೆಯ ಮುಖ್ಯಸ್ಥರು ಇಂಥ ಕಾರ್ಯಕ್ರಮ ನಮ್ಮ ಶಾಲೆನಲ್ಲಿ ಮಾಡಿ ಅಂತೇಳಿ ಹೇಳಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳನ್ನ ಕರೆಸ್ಕೊಂಡು ವಿಶೇಷವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ನಾನು ಭಾರತ್ ಸ್ಕೌಟ್ಸ್ ಗೈಡ್ ಸಂಸ್ಥೆಯಿಂದ ತಮಗೆ ಅಭಿನಂದನೆಗಳು ಸರ್. ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಹಮ್ಮಿಕೊಂಡು ಮಕ್ಕಳಲ್ಲಿ ವಿಶೇಷ ಕೌಶಲ್ಯಗಳನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ತಮ್ಮ ಶಾಲೆ ಮುಂದಾಗಿದೆ ಅಂತ ನಾನು ಅದ್ರ ಹೆಮ್ಮೆಯಿಂದ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಪತ್ರಕರ್ತರು ಒಂದು ಬಹಳ ಅದ್ಭುತವಂತ ಮಾತು ಹೇಳಿದ್ರು. ಅವ್ರ ಹೆಸರು ಆನಂದ್ ಕೌಶಿಕ್ ಅವರು ಒಳ್ಳೆ ಸಲಹೆ ಕೊಟ್ಟಿದ್ದೀರಾ ಸರ್ ತಾವು. ಎಷ್ಟು ಅದ್ಭುತವಂತ ಸಲಹೆ ಅಂದ್ರೆ, ಚಿಪ್ಪಿನಿಂದ ಏನಾದ್ರು ಮಾಡುವಂತ ಕೌಶಲ್ಯಗಳನ್ನು ಕಲಿಸುವಂತದನ್ನ ಸ್ಕೌಟ್ ಗೈಡ್ ಸಂಸ್ಥೆಯಲ್ಲಿ ಇಡೀ ರಾಜ್ಯವ್ಯಾಪಿಯಾಗಿ ಅದನ್ನ ಆನ್ಲೈನ್ ಮುಖಾಂತರ ಟ್ರೈನಿಂಗ್ ಕೊಡುವಂತ ವ್ಯವಸ್ಥೆ ಮಾಡ್ಬೇಕಂತ ಬಹಳ ಅದ್ಭುತವಂತ ಸಲಹೆ ಅದು. ಶೀಘ್ರದಲ್ಲಿ ಅದನ್ನ ಇಡೀ ರಾಜ್ಯದ ಸ್ಕೌಟ್ ಗೈಡ್ ಮಕ್ಕಳು ಅರಸೀಕೆರೆ ತಾಲೂಕಿನಲ್ಲಿ ಏನು ಚಿಪ್ಪಿನಿಂದ ಮಾಡತಕ್ಕಂತ ಕೌಶಲ್ಯಾಧಾರಿತ ಗೊಂಬೆಗಳಿರ್ಬೋದು ಅಥವಾ ದೇವರ ಮುಖವಾಡಗಳಿರ್ಬೋದು, ಈ ತರ ಹೆಣ್ಣಿನ ಮುಖವಾಡ, ಬೇರೆ ಬೇರೆ ಕಲೆಗಳನ್ನ ಈ ಚಿಪ್ಪಿನಿಂದ ಮಾಡ್ಲಿಕ್ಕೆ ಅವಕಾಶ ಇದೆ. ಅದನ್ನ ಈ ಒಂದು ಸ್ಥಳೀಯ ಸಂಸ್ಥೆ ವತಿಯಿಂದ ಏನಾದ್ರು ಆಯೋಜನೆ ಮಾಡಿದ್ರೆ ಅದು ರಾಜ್ಯವ್ಯಾಪಿ ಮಕ್ಕಳು ಆ ಟ್ರೈನಿಂಗ್ ಪಡ್ಕೊಳ್ಳುವಂತ, ಆನ್ಲೈನ್ ಅಲ್ಲಿ ಪಡ್ಕೊಳ್ಳುವಂತ ವ್ಯವಸ್ಥೆನ ನಾವು ಜಿಲ್ಲಾ ಸಂಸ್ಥೆಯಿಂದ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ಮಕ್ಕಳೆಲ್ಲರೂ ಅತ್ಯಂತ ಉತ್ಸಾಹದಿಂದಿದ್ದಾರೆ. ನಾವು ಕೂಡ ಉತ್ಸಾಹದಿಂದ ಮಕ್ಕಳ ಒಂದು ಅಂಗಡಿಗಳಿಗೆ ಹೋಗಿ ಆ ಒಂದು ವ್ಯಾಪಾರ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಮತ್ತು ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಲೋಕೇಶ್ ಅವರು. ಈ ಒಂದು ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಬಂಧಪಟ್ಟಂತಹ ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿಗಳು ಹಾಗೆ ಜಿಲ್ಲಾ ಅಧಿಕಾರಿಗಳು ಎಲ್ಲ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆಯಲ್ಲಿ, ಮುರುಂಡಿ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದು, ಉತ್ತಮ ಮಟ್ಟದಲ್ಲಿ ಆಯೋಜಿಸಿದ್ದಾರೆ. ಈ ಒಂದು ಆಯೋಜನೆಗೆ ನಮ್ಮನ್ನ ಇನ್ವೈಟ್ ಮಾಡಿದ್ರು. ನಮ್ಮ ಶಾಲಾ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಒಂದು ಆಹಾರ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಉತ್ತಮವಾದಂತಹ ಆಹಾರವನ್ನ ಮಕ್ಕಳು ತಯಾರು ಮಾಡಿದ್ದಾರೆ. ಹಾಗಾಗಿ ಈ ಒಂದು ವೃತ್ತಿ ಶಿಕ್ಷಣ, ಗಾಂಧೀಜಿ ಅವರು ಹೇಳ್ತಾ ಇದ್ರು ವೃತ್ತಿ ಶಿಕ್ಷಣ ಇರಬೇಕು ಅಂತ, ಆ ಒಂದು ವೃತ್ತಿ ಶಿಕ್ಷಣಕ್ಕೆ ಒಂದು ಅನುಕೂಲ ಆಗುತ್ತೆ. ಈ ಒಂದು ಮಕ್ಕಳ ಒಂದು ಆಕ್ಟಿವಿಟಿಗೆ ಮತ್ತೆ ಅವರ ಒಂದು ಮನೋಭಾವಕ್ಕೆ, ಒಂದು ಸಮಾನತೆಗೆ, ಭಾತೃತ್ವಕ್ಕೆ ಒಳ್ಳೆಯ ಒಂದು ಮೆರುಗನ್ನ ನೀಡುತ್ತೆ ಈ ಒಂದು ಸ್ಕೌಟ್ಸ್ ಮತ್ತು ಗೈಡ್ಸ್ ಆಹಾರ ಮೇಳ ಅಂತ ಹೇಳ್ತಾ ಈ ಒಂದು ಭಾಗವಹಿಸಿದ್ದಕ್ಕೆ ನಮಗೆ ತುಂಬಾ ಸಂತೋಷ ಇದೆ. ಮಕ್ಕಳೆಲ್ಲ ಬಹಳ ಖುಷಿ ಪಟ್ರು. ಧನ್ಯವಾದಗಳು ಸರ್ ಎಲ್ಲರಿಗೂ.
arsi varthe, ಇದು ಸುದ್ದಿ ಸಮಯ.